ನಗರ, ಮಂಜುನಾಥ್ ನಗರ, ಆಚೆ ಕಡೆ ಅದ್ಯಾವುದೋ ಒಂದು ಊರುಗಳೆಲ್ಲ ಅಲ್ಲೇ ಪಕ್ಕದಲ್ಲೆಲ್ಲ ಇತ್ತು. ಅಲ್ಲಿ ಅಲ್ಲೆಲ್ಲ ಈ ಎಲ್ಲ ಇದರಲ್ಲಿ ದೊಡ್ಡ ಅಣ್ಣಮ್ಮನ್ ತರೋದು ಆ, ಅಂತ ತರದ ಪಾ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸ್ತಾ ಇದ್ರು. ಭಾಗವಹಿಸಿ ಮಾಡಿ ಹಾಗೇನೆ ಸ್ವಲ್ಪ ಹಂಗೆ ರಾಜಕೀಯದಲ್ಲೆಲ್ಲ ಎಲ್ಲರ ಜೊತೆಲೆ ಸೇರ್ಕೊಂಡು ಚೆನ್ನಾಗಿ ಪಳಗಿ ಚೆನ್ನಾಗಿ ಇವಾಗ ಒಳ್ಳೆ ಬ್ರಿಲಿಯಂಟ್ ಅವರು. ಚೀಫ್ ಮಿನಿಸ್ಟರ್ ಅಲ್ಲ, ಪ್ರೈಮ್ ಮಿನಿಸ್ಟರ್ ಕೊಟ್ರು ಇವಾಗ ಬೇಕಾದ್ರೆ ನಡೆಸ್ತೀನಿ ಅಂತಾರೆ ಅವರು. ಹಂಗೆ ಅಷ್ಟು ಸ್ಟ್ರಾಂಗ್ ಇದ್ದಾರೆ.
ಅಷ್ಟು ಸ್ಟ್ರಾಂಗ್ ಇದೆ.
ಅವ್ರಿಗೆ ಮೂರು ವರ್ಷ, ಎರಡು ಮೂರು ವರ್ಷ ಇರ್ಬೋದು ಇಬ್ಬರಿಗೂ, ಅಣ್ಣ ತಮ್ಮದಿರ್ಗೆ, ಡಿ ಕೆ ಶಿವಕುಮಾರ್ಗೂ ಡಿ ಕೆ ಸುರೇಶ್ಗೂ. ಆ, ಇವಾಗೆಲ್ಲ ಅವೆಲ್ಲ ಆ, ಅವ್ರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಅವ್ರ ಅಕ್ಕ ಅವರು ಇದು ಅವರು ನಾನು ಜೊತೆಲಿ ಇರ್ತಾ ಇದ್ದೋ, ಮಿಡ್ಲ್ ಸ್ಕೂಲ್ ಇಬ್ರು ಇರ್ತಾ ಇದ್ದೋ ಅಷ್ಟೇ.
ಹಾ, ಅವ್ರ ತಂದೆಯವರು ನಿಮ್ಗೆ?
ಓ, ಚೆನ್ನಾಗಿ ಪರಿಚಯ ನನಗೆ. ಅವರು ಆ ಚಿಲಂದಡಿ ಕಾಡಂತ ಅಲ್ಲಿ ಮನೆ ಒಂದಿದೆ ಅವ್ರಿಗೆ, ಅಲ್ಲಿ ಇರ್ತಾ ಇದ್ರು.
ಹಾ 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 ಹಾ
ಇಲ್ಲೂ ಬರೋರು ಆ, ದೊಡ್ಡಹಳ್ಳಿಗೆ.
ದೊಡ್ಡ ಕೆಂಪೇಗೌಡರು.
ಅಲ್ಲಿ ದೊಡ್ಡ ಕೆಂಪೇಗೌಡರು, ಆ ಚಿಲಂದಡಿ ಕಾಡು ಅಲ್ಲಿರೋರು ಒಳ್ಳೆ ಬೇಟೆಗಾರರು.
ಹಾ ಓ
ಗ- ಒಳ್ಳೆ ಗ- ಬಂದೂಕ ಇಟ್ಕೊಂಡು ಹೊರಟ್ರೆ ಎಂತವನು ಎದುರ್ಕೋಬೇಕು ಅವ್ರು ನೋಡಿ, ಹಂಗಿದ್ರು.
ಹಾ
ಆಯ್ತು, ರಿಟೈರ್ಡ್ ಆದ್ಮೇಲೆ ಸ್ವಲ್ಪ ದುಡ್ಡು ಬಂತಲ್ಲ, ಹಿಂಗೆ ರಾಜಕೀಯ ಹುಚ್ಚು ನಮ್ಗೆ.
ಹಾ
ಹಂಗಾಗಿ ಸ್ವಲ್ಪ ಎಲೆಕ್ಷನ್ಗೂ ನಿಂತಿದ್ದೆ. ಆಮೇಲೆ ಸರಿ, ಅವಾಗೆಲ್ಲ ಅವ್ರ ಮನೆಗೆಲ್ಲ ಹೋಗಿದ್ದೀನಿ, ಬಟ್ ಅವ್ರು ಸಿಕ್ಲಿಲ್ಲ.
ಎಲ್ಲಿ ಮನೆ ಸರ್ ಅವರು?
ಗೌರವ ಗೌರವ ಬಸವೇಶ್ವರ ನಗರದಲ್ಲಿ ಮನೆ ಇತ್ತು ಸರ್, ಇಲ್ಲೇ ಈ ಕಡೆಗೆ ಶಿವ ಶಿವನಹಳ್ಳಿಗೆ ಸೇರಿದ್ದು.
ಶಿವನಹಳ್ಳಿನ ಅದು? ಹಾ ಹಾ
ಅಲ್ಲಿ ಮನೆ ಇತ್ತು ಅವ್ರದ್ದು, ಮನೆಗೂ ಹೋಗಿದ್ದೀನಿ. ಬಟ್ ಹೇಳಿದ್ರು ಯಾರೋ ನನಗೆ ಹಿಂಗೆ ಡಿ ಕೆ ಶಿವಕುಮಾರ್ ಅಕ್ಕ ಇವ್ರು ಶಿವ ಆ, ಗೌರಮ್ಮ ಅಂತ ಅಂದ್ರು. ಅವಾಗ ಗೊತ್ತ್ರಿ ಗೌರಮ್ಮ, ನಾನು ಜೊತೆಲಿ ಓದ್ತಾ ಇದ್ವಿ ಮಿಡ್ಲಿ ಸ್ಕೂಲ್ನಲ್ಲಿ ಅಂತ.
ಹಾ ನೀವು ಜೊತೆಲಿ ಓದಿದ್ರ?
ಹಾ, ಮಿಡ್ಲಿ ಸ್ಕೂಲ್ನಲ್ಲಿ ಇಬ್ಬರು ಜೊತೆಲಿ ಓದ್ತಾ ಇದ್ವಿ.
ಡಿ ಕೆ ಶಿವಕುಮಾರ್ ಅವ್ರ ಅಕ್ಕ ನೀವು?
ಹಾ, ಅಕ್ಕ ನಾನು ಜೊತೆಲಿ ದೊಡ್ಡರಳ್ಳಿಲಿ.
ಎಲ್ಲಿ ಓದಿದ್ದು ಸರ್?
ಇವತ್ತಿಲ್ಲ ನಾಳೆ ಆಗ್ತಾರೆ. ಈ ಈ ಟರ್ಮ್ ಇಲ್ಲ ಆದ್ರೆ ಮುಂದಿನ ಟರ್ಮ್ಗಾದ್ರೂ ಚೀಫ್ ಮಿನಿಸ್ಟರ್ ಖಂಡಿತ ಅವರು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನುವಂತ ಒಂದು ದೊಡ್ಡ ಕನಸು ಸರ್ ಅವ್ರಿಗೆ.
ಹಾ,
ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಡಿ ಕೆ ಶಿವಕುಮಾರ್ ಬಹಳ ರಾಜಕೀಯದಲ್ಲಿ Congress ನಲ್ಲಿ ಬಹಳ ಹೋರಾ ಚಿಕ್ಕದ್ರಿಂದನೂ ಹೋರಾಡ್ಕೊಂಡ್ ಬಂದಿದ್ದಾರೆ. ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ವಿಧವಾದ ತಪ್ಪಿಲ್ಲ.
ಓಕೆ ಸರ್, ಈಗ ಈಗ ತಾವು ಕೂಡ ಅವ್ರ ಊರಿನವರೇ ಅಲ್ವಾ ಸರ್?
Kanakapura ಟೌನ್, ಕುರುಪೇಟೆ ಅಂತ ಸರ್ ನನ್ನ ಹೆಸರು ನಂದು.
ನೀವು ಅವ್ರನ್ನ ಬಾಲ್ಯದಿಂದಲೂ ಕೂಡ ನೋಡಿದ್ದೀರಾ ಸರ್?
ನಾನು ಬಾಲ್ಯದಿಂದನೂ ನೋಡಿದ್ದೀನಿ. ನಮ್ಮ ತಂದೆ ಲೈನ್ ಮ್ಯಾನ್ ಆಗಿದ್ರು ಅಲ್ಲಿ ದೊಡ್ಡಹಳ್ಳಿಲಿ. ಅಲ್ಲಿ ನಾನು ಮಿಡ್ಲ್ ಸ್ಕೂಲ್ ಅಲ್ಲೇ ಓದಿದೆ. ಓದಿದ ಮೇಲೆ ನಾನು ಮಿಡ್ಲ್ ಸ್ಕೂಲ್ ಮೂರು ವರ್ಷ ಕಂಪ್ಲೀಟ್ ಮಾಡಿದಾಗ ಸಾಮಾನ್ಯವಾಗಿ ಎಲ್ಲ ಅವ್ರ ಫ್ಯಾಮಿಲಿ ಎಲ್ಲ ಗೊತ್ತು ನನಗೆ. ಅವ್ರ ತಂದೆಯವರು, ತಾಯಿ, ತಂಗಿ, ಅಕ್ಕ ಗೌರಮ್ಮ ಅಂತ. ಇವರು ಚಿಕ್ಕ ಮಕ್ಕಳು, ನನಗೇನು ಹತ್ತು ವರ್ಷ ಅವಾಗ, ಹತ್ತು ಹನ್ನೊಂದು ವರ್ಷ ಇರ್ಬೋದು. ಇವ್ರ ಜೊತೆಲಿ ಆಟ, ಮಕ್ಕಳ ಜೊತೆಲಿ ಆಟ ಆಡ್ಕೊಂಡು ಎಲ್ಲ ಓಡಾಡ್ಕೊಂಡು ಅವ್ರ ಮನೇಲೇನೆ ಊಟ ತಿಂಡಿ ಒಂದೊಂದ್ಸಾರಿ ಮಾಡ್ಕೊಂಡು ಆ ಆರಾಮಾಗಿ ಇರ್ತಿದ್ದೆ.
ಅವ್ರ ಎಷ್ಟು ಅಂದಾಜು ವಯಸ್ಸಿರ್ಬೋದು ಸರ್?
ಸರ್ ಅವ್ರಿಗೆ ಮೂರು ವರ್ಷ, ಎರಡ್ ಮೂರು ವರ್ಷ ಇರ್ಬೋದು ಇಬ್ಬರಿಗೂ, ಅಣ್ಣ ತಮ್ಮದಿರ್ಗೆ, ಡಿ ಕೆ Shivakumar ಗೂ ಡಿ ಕೆ ಸುರೇಶ್ಗೂ. ಆ ಇವಾಗೆಲ್ಲ ಅವೆಲ್ಲ ಆ, ಅವ್ರಿಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ.
ಹಾ
ಅವ್ರ ಅಕ್ಕ ಅವರು ಇದು ಅವರು ನಾನು ಜೊತೆಲಿ ಇರ್ತಾ ಇದ್ದೋ, ಮಿಡ್ಲ್ ಸ್ಕೂಲ್ ಇಬ್ರು ಇರ್ತಾ ಇದ್ದೋ ಅಷ್ಟೇ.
ಹಾ ಸರ್, ಈಗ ಅವರು ಅವ್ರ ತಂದೆಯವರು ನಿಮ್ಗೆ
ಓ ಚೆನ್ನಾಗಿ ಪರಿಚಯ ನನಗೆ. ಅವರು ಆ ಚಿಲಂದಡಿ ಕಾಡಂತ ಅಲ್ಲಿ ಮನೆ ಒಂದಿದೆ ಅವ್ರಿಗೆ, ಅಲ್ಲಿ ಇರ್ತಾ ಇದ್ರು.
ಹಾ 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 ಹಾ
ಇಲ್ಲೂ ಬರೋರು ದೊಡ್ಡಹಳ್ಳಿಗೆ.
ದೊಡ್ಡ ಕೆಂಪೇಗೌಡರು.
ಅಲ್ಲಿ ದೊಡ್ಡ ಕಂಪೇಗೌಡರು, ಆ ಚಿಲಂದಡಿ ಕಾಡು ಅಲ್ಲಿರೋರು ಒಳ್ಳೆ ಬೇಟೆಗಾರರು, ಗ- ಒಳ್ಳೆ ಗ- ಬಂದೂಕ ಇಟ್ಕೊಂಡು ಹೊರಟ್ರೆ ಎಂಥವನು ಎದುರ್ಕೋಬೇಕು ಅವ್ರು ನೋಡಿ ಹಂಗಿದ್ರು.
ಹಾ ಓ ಹಾ ಹಾ ಆಳ ಹಂಗೆ ಇದ್ರಲ್ಲ.
ಆ ಸಖತ್ ಆಳು ಸರ್ ಅವರು. ಎಲ್ಲ ಕ- ಕಳಾವರು ಕಿವಿಗೆ, ಆಮೇಲೆ ಜುಟ್ಟು ಜುಟ್ಟು ಗಿಟ್ಟು ಕಟ್ಕೊಂಡು, ಒಳ್ಳೆ ಪಂಚೆ ಕಟ್ಕೊಂಡು, ಒಳ್ಳೆ ಇಲ್ಲಿವರೆಗೂ ಶರ್ಟ್ಗಳು ಹಾಕೊಂಡು ಆವತ್ತಿನ ಕಾಲದಲ್ಲಿ ಬಹಳ ಜೋರಾಗಿದ್ರು ಅವರು.
ಹಾ
ಅವ್ರು ನೋಡಿದ್ರೆ ಎದುರ್ಕೊಳ್ಳೋರು, ನಾನ್ ಮಾತ್ರ ಎದುರ್ಕೊಂತಿರ್ಲಿಲ್ಲ. ಅವರು ಪಕ್ಕದಲ್ಲೇ ಹೋಗುವೆ, ಏಯ್ ಹೋಗೋ ನೀನು ಮನೆಗೆ ಹೋಗೋ ಅನ್ನೋರು. ನಾನು ಅಲ್ಲಿ ಅವ್ರ ಮನೆಗೆ ಹೋದ್ರೆ ಅಲ್ಲಿ ಕಡ್ಲೆಕಾಯಿ ಎಲ್ಲ ಸುಟ್ಬಿಟ್ಟು ಅವ್ರ ಕೆಲಸದವರು ಕಡ್ಲೆಕಾಯಿ ಎಲ್ಲ ಸುಟ್ಟಿ ಕೊಡೋರು. ಕಡ್ಲೆಕಾಯಿ
ಆ, ಹೇಗೆ ಸರ್ ಅವ್ರ ಜಮೀನ್ದಾರ ಹೇಗೆ ಸರ್? ದೊಡ್ಡ ಕೆಂಪೇಗೌಡರು
ಜಮೀನು ಇತ್ತು ಅಲ್ಪ, ನಮ್ಗೇನು ಅಷ್ಟೊಂದು ಪರಿಚಯ ಇಲ್ಲ ಜಮೀನ್ದು ಎಲ್ಲ.
ಹಾ ಹಾ
ಜಮೀನು ಇತ್ತು ಅವಾಗ, ಏನ್ ಗೌಡ್ರು ಅಂದ್ರೆ ಅವ್ರ ಜಮೀನು ಇದ್ದೇ ಇರುತ್ತೆ ಅಲ್ವಾ, ಇತ್ತು.
ಇದ್ದೇ ಇರುತ್ತೆ. ಕೃಷಿ ಕೃಷಿ ಕೃಷಿಕರು ಅವರು ಕೂಡ.
ಇವರು ಕೃಷಿಕರು ಇದ್ದು, ಗದ್ದೆ ಇತ್ತು ಅವಾಗ. ಆ ಹೊಸಕೆರೆ ಅಂತ ಒಂದು ಕೆರೆ ಇತ್ತು ಅಲ್ಲಿ ಮೇಲ್ಗಡೆ, ಅಲ್ಲಿ ದೊಡ್ಡಹಳ್ಳಿಯಿಂದ ಮೇಲ್ಗಡೆ ಆ ಕೆರೆ ತುಂಬಿ ನೀರು ಬರೋದೆಲ್ಲ. ಒಳ್ಳೆ ಭತ್ತ ಬೆಳೆಯೋರು, ಒಳ್ಳೆ ಬೆಳೆಯೋರು ಭತ್ತ ಎಲ್ಲ. ಆ ಬಹಳ ಚೆನ್ನಾಗಿತ್ತು ಅವಾಗ. ಇವಾಗೆಲ್ಲ ಅದೆಲ್ಲ ಏನಾಗಿದೆಯೋ, ಬಲ್ಲ ಪಾಳು ಬಿದ್ಬಿಟ್ಟಿರ್ಬೇಕು ಅಂತ ಕಾಣುತ್ತೆ. ಏನ್ ನೀರಿರಲ್ಲ ಕೆರೆ, ಯಾವ ಕೆರೆಯಲ್ಲೂ ನೀರಿಲ್ಲ ಬಿಡಿ ಇವಾಗ. Kanakapura ತಾಲೂಕು ಮಳೆನೇ ಇಲ್ಲ.
ನಿಜ, ಹೌದು ಸರ್. ಅಂದ್ರೆ ನೀವು ಮಳೆನೇ ಇಲ್ಲ ಸರ್. ಇವಾಗ ಡಿ ಕೆ Shivakumar ಅವ್ರನ್ನ ನೀವು ಚಿಕ್ಕ ಹುಡುಗನಿಂದಲೂ ನೋಡಿದೀರ,
ನೋಡಿದ್ದೀನಿ, ಚಿಕ್ಕ ಹುಡುಗಿನಿಂದ ಒಂದ್ ಮೂರು ವರ್ಷ ನೋಡಿದ್ದೀನಿ.
ಆಟ ಆಡ್ಸಿದ್ರಿ
ಆಮೇಲೆ ಹ್ಮ್ ಎತ್ಕೊಂಡೆಲ್ಲ ಆಟ ಆಡ್ಸಿದೀನಿ ಅವ್ರಿಗೆಲ್ಲ, ಇಬ್ರಿಗೂನು ಇಬ್ಬರಿಗೂನು.
ಇಬ್ರಿಗೂ,
ಹಾ ಹಾ ಓ ಎಸ್, ಎತ್ಕೊಂಡೆಲ್ಲ ಆಟ ಆಡ್ಸಿದ್ದೀನಿ.
ಸುರೇಶು ಇವ್ರಿಗೆ, D K Suresh D K.
ಅವ್ರ ಮನೇಲಿ ಊಟ ಮಾಡಿದೀನಿ, ರೊಟ್ಟಿ ಮೊಸರು ಎಲ್ಲ ತಿಂದಿದ್ದೀನಿ.
ಆಮೇಲೆ ಇಲ್ಲಿಗೆ ಯಾವಾಗ ಬಂದ್ರು ಸರ್
ಇಲ್ಲಿ ನಾನು ನೈನ್ಟೀನ್ ಸಿಕ್ಸ್ಟಿ ಫೋರ್ ಜನವರಿಲಿ ಬಂದೆ ಸರ್ ಅಪಾಯಿಂಟ್ಮೆಂಟ್ ಆಗಿ.
ನೀವು? ಹಾ,
S S L C pass ಆದ್ಮೇಲೆ ರೂರಲ್ ಹೈಸ್ಕೂಲಲ್ಲಿ ಓದ್ತಿದ್ದೆ. ಎಸ್ ಎಲ್ ಸಿ ಪಾಸ್ ಆದ್ಮೇಲೆ ಆ, ಇಲ್ಲಿ ಅಪಾಯಿಂಟ್ಮೆಂಟ್ ಬಂದ್ಬಿಟ್ಟೆ. ಸೆಕೆಂಡ್ ಡಿವಿಷನ್ ಕ್ಲರ್ಕು ಕ್ಲರ್ಕ್ ಆಗಿದ್ದು. ಆಮೇಲೆ ಏಯ್ಟಿ ತ್ರೀನಲ್ಲಿ ಅಸಿಸ್ಟೆಂಟ್ ಆಗಿ ಅಪಾಯಿಂಟ್ಮೆಂಟ್ ಆಯ್ತು. ಆಮೇಲೆ ಇಲ್ಲೇನೆ ಎಲ್ಲ ರಿಟೈರ್ಡ್ ಆಯ್ತು. ನೈಂಟಿ ನೈನ್ ಮೇನಲ್ಲಿ ರಿಟೈರ್ಡ್ ಆದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಯ್ತು ಇವಾಗ ನನಗೆ ರಿಟೈರ್ಡ್ ಆಗಿನೇ.
DK Shivakumar ಯಾವಾಗ ಬಂದ್ರು ಸರ್ ಇಲ್ಲಿಗೆ?
ಸರ್ ಅದು ಅವರು ಗೌರಮ್ಮ ಅಂತ ಹೇಳಿದ್ನಲ್ಲ, ಅವ್ರ ಅಕ್ಕ ಇಲ್ಲೆಲ್ಲ ಬಸವೇಶ್ವರದಲ್ಲಿ ಮನೆ ಇತ್ತು.
ಸುಮ್ನೆ ಅಂದಾಜು ಎಲ್ಲಿದ್ರು ಅವ್ರು ಮುಂಚೆ? ಹೌದು, ಅವರು ಡಿ ಕೆ Shivakumar ಇಲ್ಲೇ ಇದ್ರ?
ಹೌದು, ಇಲ್ಲೇ ಇದ್ರು ಅಂತ ಗೊತ್ತು ನನಗೆ ಅಷ್ಟೇ. ಹಾಗಾಗಿ ಆ, ನಾನು ಅವ್ರ ಮನೆಗೆಲ್ಲ ಹೋಗಿದ್ದೀನಿ, ಎಲೆಕ್ಷನ್ಗೂ ನಿಂತಿದ್ದೆ ನಮ್ಮ ಶಿವನಗರ ವಾರ್ಡ್ಗೆ, ನೂರೇಳು ಏನೋ ವಾರ್ಡ್ ನಂಬರು.
ಹಾ, ನೀವು ಹಾ ಹಾ ವಾರ್ಡ್
ಹಾ, ಮನೇಲೆ ಇಲ್ಲಿ ಎಲೆಕ್ಷನ್ಗೂ ನಿಂತಿದ್ದೆ. ನೈಂಟಿ ನೈನ್ ಮೇನಲ್ಲಿ ರಿಟೈರ್ಡ್ ಆಯ್ತು. ರಿಟೈರ್ಡ್ ಆದ್ಮೇಲೆ ಸ್ವಲ್ಪ ದುಡ್ಡು ಬಂತಲ್ಲ, ಹಿಂಗೆ ರಾಜಕೀಯ ಹುಚ್ಚು ನಮ್ಗೆ, ಹಂಗಾಗಿ ಸ್ವಲ್ಪ ಎಲೆಕ್ಷನ್ಗೂ ನಿಂತಿದ್ದೆ. ಆಮೇಲೆ ಸರಿ, ಅವಾಗೆಲ್ಲ ಅವ್ರ ಮನೆಗೆಲ್ಲ ಹೋಗಿದ್ದೀನಿ, ಬಟ್ ಅವ್ರು ಸಿಕ್ಲಿಲ್ಲ.
ಎಲ್ಲಿ ಮನೆ ಸರ್ ಅವರು?
ಗೌರವ ಗೌರವ ಬಸವೇಶ್ವರ ನಗರದಲ್ಲಿ ಮನೆ ಇತ್ತು ಸರ್, ಇಲ್ಲೇ ಈ ಕಡೆಗೆ ಶಿವ ಶಿವನಹಳ್ಳಿಗೆ ಸೇರಿದ್ದು.
ಶಿವನಹಳ್ಳಿನ ಅದು? ಹಾ ಹಾ
ಅಲ್ಲಿ ಮನೆ ಇತ್ತು ಅವ್ರದ್ದು, ಮನೆಗೂ ಹೋಗಿದ್ದೀನಿ. ಬಟ್ ಹೇಳಿದ್ರು ಯಾರೋ ನನಗೆ ಹಿಂಗೆ ಡಿ ಕೆ Shivakumar ಅಕ್ಕ ಇವ್ರು ಶಿವ ಗೌರಮ್ಮ ಅಂತ ಅಂದ್ರು. ಅವಾಗ ಗೊತ್ತ್ರಿ ಗೌರಮ್ಮ, ನಾನು ಜೊತೆಲಿ ಓದ್ತಾ ಇದ್ವಿ ಮಿಡ್ಲಿ ಸ್ಕೂಲ್ನಲ್ಲಿ ಅಂತ.
ಹಾ ನೀವು ಜೊತೆಲಿ ಓದಿದ್ರ?
ಹಾ, ಮಿಡ್ಲಿ ಸ್ಕೂಲ್ನಲ್ಲಿ ಇಬ್ಬರು ಜೊತೆಲಿ ಓದ್ತಾ ಇದ್ವಿ.
ಡಿ ಕೆ Shivakumar ಅವ್ರ ಅಕ್ಕ ನೀವು?
ಹಾ, ಅಕ್ಕ ನಾನು ಜೊತೆಲೇ ದೊಡ್ಡರಳ್ಳಿಲಿ ಮಿಡ್ಲಿ ಸ್ಕೂಲ್ ಮೂರು ವರ್ಷ ಅಲ್ಲೇ ಓದ್ದೆ.
ಎಲ್ಲಿ ಓದಿದ್ದು ಸರ್? ಹಾ, ಎಷ್ಟು ಜನ ಮಕ್ಳು ಅವ್ರಿಗೆ?
ಓದ್ಕೊಂಡು
ದೊಡ್ಡ ಕೆಂಪೇಗೌಡ್ರಿಗೆ
ಸಾರ್ಗೆ ಇವರಿಬ್ರು ದೊಡ್ಡ ಕೆಂಪೇಗೌಡರಿಗೆ ಹೆಣ್ಮಗು ಒಂದೇನೆ ಅಂತ ನನಗೆ ಗೊತ್ತಿದ್ದಂಗೆ.
ಇವರಿಬ್ರು ಗಂಡು ಮಕ್ಳ?
ಇವರಿಬ್ರು ಗಂಡು ಮಕ್ಕಳು, ಆ ಅಷ್ಟು ಗೊತ್ತು ಸರ್ ಅಷ್ಟೇ.
ಸರ್, ಇನ್ನು ಇಲ್ಲಿ ನೀವು ಇಲ್ಲಿ ನೋಡಿದಾಗ ಡಿ ಕೆ Shivakumar Congress ಅಲ್ಲಿ ಬೆಳೆದಿದ್ರ ಆ ಟೈಮ್ಗೆ?
ಸರ್, ಅವಾಗ ನಮ್ಗೆ ಡಿ ಕೆ Shivakumar ಯಾರು ಅಂತಾನೆ ಗೊತ್ತಿಲ್ಲ ನಮ್ಗೆ.
ಓ
ಚಿಕ್ಕ ಮಕ್ಕಳಲ್ಲಿ ನೋಡಿದ್ದು ನಾನು ವಿನಃ ಯಾರು ಅಂತ ಗೊತ್ತಿಲ್ಲ.
ಹಾ ಹಾ
ಆಮೇಲೆ ಯಾರು ಹೇಳ್ತಾ ಇದ್ರು ಡಿ ಕೆ Shivakumar ಕಣ ನಿಮ್ಮೂರ್ನವ್ರೆ ಅಂತ ನಮ್ಮ ಫ್ರೆಂಡ್ ಹೇಳಿದ್ರು. ಆವಾಗ ಜ್ಞಾಪಿಸ್ಕೊಂಡೆ ನಾನು, ಹೌದು ಡಿ ಕೆ Shivakumar ದೊಡ್ಡ ಕೆಂಪೇಗೌಡರ ಮಕ್ಕಳು, ಆ, ನಾನು ಅವ್ರನ್ನೆಲ್ಲ ಎತ್ಕೊಂಡು ಆಡ್ಸಿದ್ದೀನಿ ಅವಾಗ ಆ, ಮನೆ ಅವ್ರ ಮನೇಲೇನೆ. ಆಮೇಲೆ ನಮಗೆ ನಮ್ಮ ತಂದೆದು ಅಲ್ಲಿ ಸರ್ವಿಸ್ ಮುಗ್ದೋಯ್ತು ಮೂರು ವರ್ಷ. ಆಮೇಲೆ ದೊಡ್ಡ Kanakapura ಕ್ಕೆ ಬಂದ್ಬಿಟ್ರು. ನಾನು Kanakapura ಕ್ಕೆ ಬಂದೆ, ರೂರಲ್ ಹೈಸ್ಕೂಲಲ್ಲಿ ಸೇರ್ಕೊಂಡೆ. ಸೇರ್ಕೊಂಡು ಓದಿ ಕಂಪ್ಲೀಟ್ ಮಾಡಿ ಆಮೇಲೆ ಅಪಾಯಿಂಟ್ಮೆಂಟಿಗೆ ಬಂದ್ಬಿಟ್ಟೆ.
ಸರ್, ಇವಾಗ ಡಿ ಕೆ Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಒಂದು ಒಂದು ವರ್ಗ ಹೇಳ್ತಾ ಇರುವಂತದ್ದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಯಾಕಂದ್ರೆ ನೀವು D K Shivakumar ಚಿಕ್ಕ ವಯಸ್ಸಿಂದಲೂ ನೋಡಿದ್ದೀರಿ.
sir, D K Shivakumar ಅದೇ ಹೇಳಿದ್ನಲ್ಲ ಸರ್, ಮೊದ್ಲಿಂದನೂ ಮೊದ್ಲೇ ಮೊದ್ಲಿಂದನೂ ಹುಟ್ಟು ಹೋರಾಟಗಾರರು ಅವರು Congress ನಲ್ಲಿ. ನಾವೆಲ್ಲ ರಾಜಕೀಯ ನಮ್ಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ. ಹುಟ್ಟು ಹೋರಾಟಗಾರರು ಮೊದ್ಲಿಂದನೂ. ಅವ್ರ ತಮ್ಮ ಏನೋ ಗೊತ್ತಿಲ್ಲ, ಇವರಂತೂ ಓಡ ಹೋರಾಟಗಾರರು ಎಲ್ಲ. ಆ, ಶಿವನಗರ, ಮಂಜುನಾಥ್ ನಗರ, ಆಚೆ ಕಡೆ ಅದ್ಯಾವುದೋ ಒಂದು ಊರುಗಳೆಲ್ಲ ಅಲ್ಲೇ ಪಕ್ಕದಲ್ಲೆಲ್ಲ ಇತ್ತು. ಅಲ್ಲಿ ಅಲ್ಲೆಲ್ಲ ಈ ಎಲ್ಲ ಇದರಲ್ಲಿ ದೊಡ್ಡ ಅಣ್ಣಮ್ಮನ್ ತರೋದು ಆ, ಅಂತ ತರದ ಪಾ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸ್ತಾ ಇದ್ರು. ಭಾಗವಹಿಸಿ ಮಾಡಿ ಹಾಗೇನೆ ಸ್ವಲ್ಪ ಹಂಗೆ ರಾಜಕೀಯದಲ್ಲೆಲ್ಲ ಎಲ್ಲರ ಜೊತೆಲೆ ಸೇರ್ಕೊಂಡು ಚೆನ್ನಾಗಿ ಪಳಗಿ ಚೆನ್ನಾಗಿ ಇವಾಗ ಒಳ್ಳೆ ಬ್ರಿಲಿಯಂಟ್ ಅವರು. ಚೀಫ್ ಮಿನಿಸ್ಟರ್ ಅಲ್ಲ, ಪ್ರೈಮ್ ಮಿನಿಸ್ಟರ್ ಕೊಟ್ರು ಇವಾಗ ಬೇಕಾದ್ರೆ ನಡೆಸ್ತೀನಿ ಅಂತಾರೆ ಅವರು. ಹಂಗೆ ಅಷ್ಟು ಸ್ಟ್ರಾಂಗ್ ಇದ್ದಾರೆ.
ಅಷ್ಟು ಸ್ಟ್ರಾಂಗ್ ಇದೆ.
ನಿಮ್ಮ ಅಭಿಪ್ರಾಯ ಏನ್ ಸರ್? ಈಗ ನಿರ್ಮಲಾನಂದ ಸ್ವಾಮೀಜಿ ಅವರು ಕೂಡ ಹೇಳಿದ್ರು, DK Shivakumar ಅವರು ನಮ್ಮ ಸಮುದಾಯದ ಒಬ್ಬ ನಾಯಕ, ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಒಕ್ಕಲಿಗರ ಸಂಘ ಕೂಡ ಸಪೋರ್ಟ್ ಮಾಡಿದ್ರು.
ಅವ್ರು ಅವರು ಸ್ವಾಮಿಗಳು ಸ್ವಾಮಿಗಳು ಹೇಳಿದ್ದಾರೆ ಸ್ವಾಮಿಗಳು ಹೇಳಿದ್ದಾರೆ ಅವ್ರಿಗೇನೋ ಎಲ್ಲ ಪಾಪ ಆ, ಎಲ್ಲರೂ ಇದು ಮಾಡಿದ್ದಾರೆ. ಸ್ವಾಮಿಗಳೆಲ್ಲ ಹೋಗ್ ರಾಜಕೀಯಕ್ಕೆ ಹೋಗ್ಬಾರ್ದು, ಸುಮ್ಮನೆ ಅವ್ರ ಕೆಲಸ ಎಷ್ಟು ಅವ್ರದ್ದು ಸ- ಜನಗಳನ್ನ ಎಲ್ಲಾರನ್ನು ಇದನ್ನ ಎಲ್ಲ ಮಾಡಿಕೊಂಡು ಅವ್ರಿಗೆ ಆ ಅದು ಅದು ಮಾಡ್ಬೇಕೇ ವಿನಃ ಈ ಸ್ವಾಮಿಗಳು ರಾಜಕೀಯಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. ಯಾವ್ದು ಯಾವ ಸ್ವಾಮಿಗಳು ಸಿಗ ಅವ್ರು ಸುಮ್ಮನೆ ಆಗಿದ್ದಾರೆ ಈಗ, ಏನು ಯಾವುದಕ್ಕೂ ಹೋಗಲ್ಲ.
ಅಲ್ಲ, ನಿಮ್ಮ ಅನಿಸಿಕೆ ಏನ್ ಸರ್? DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಾ?
ಮಾ ಆಗ್ಲಿ ಸರ್, ಯಾರು ಬೇಡ ಅಂತಾರೆ, ಅದೃಷ್ಟ ಇದ್ರೆ ಹಾಗೆ ಆಗುತ್ತೆ. ಅಂದ್ರೆ ಒಟ್ಟು ಹೋರಾಟಗಾರರು Congress ನಲ್ಲಿ ಎಲ್ಲಾರ್ಗು ಗೊತ್ತಿರೋರು ಅವರು, ಸೆಂಟ್ರಲ್ ಇಂದ ಎಲ್ಲಾರ್ಗು ಆಗ್ಲಿ ಆಗದೆ ನಡ್ಸ್ಕೊಂಡು ಹೋಗ್ತಾರೆ.
ಸ್ವಲ್ಪ ಈ ಕೊತ್ವಾಲ್ ರಾಮಚಂದ್ರನ್ ಜೊತೆ ಇದ್ದಂತವ್ರು ರೌಡಿಸಮ್ ಹಿನ್ನೆಲೆ ಅಂತ ಸ್ವಲ್ಪ ಹೇಳ್ತಾರೆ.
ಸರ್ ಅವ್ರ ಜೊತೆಲಿ ನಮಗೂ ಗೊತ್ತಿಲ್ಲ ಸರ್, ಅವೆಲ್ಲ ಇದ್ರಂತೆ ಹೇಳ್ತಾ ಹೇಳ್ತಾರೆ ಎಲ್ಲ, ಅವ್ರ ಜೊತೆಲಿ ಓಡಾಡ್ಕೊಂಡು ಇದ್ರು ಅಂತ ಇರ್ಬೋದು. ರಾಜಕೀಯದಲ್ಲಿ ಓಡಾಡ್ಕೊಂಡು ಇರ್ಬೇಕಾದ್ರೆ ಇವೆಲ್ಲ ಇದ್ದೇ ಇರ್ತವೆ ಕನೆಕ್ಷನ್ಗಳು, ನಡೆದೇ ನಡೀತದೆ ಎಲ್ಲ. ಆಮೇಲೆ ಆಮೇಲೆ ಸ್ವಲ್ಪ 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 ಸ್ವಲ್ಪನೇ ಮೇಲ್ ಬರ್ತಾ ಹೋಗ್ತಾರೆ. ಆಮೇಲೆ ಒಂದಿನ ಇವಾಗ ಆ, ಆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ನೆಕ್ಸ್ಟ್ ಮುಖ್ಯಮಂತ್ರಿ ಆಗೋದ್ರಲ್ಲಿ ಏನು ತಪ್ಪಿಲ್ಲ, ಆಗ್ಲಿ.
ನಿಮ್ಮ ನಿಮ್ಮ ಖುಷಿನಾ? ಯಾಕಂದ್ರೆ ನೀವು ಚಿಕ್ಕ ವಯಸ್ಸಲ್ಲಿ ಆ,
ಖುಷಿ ಆಗದೆ ಇರುತ್ತ ಸರ್ ನಮ್ಮೂರ್ನವರು, ಒಳ್ಳೆ ಚೆನ್ನಾಗಿ. ಅಲ್ಲ, ನಮ್ದು ಸ್ವಂತ ಊರು Kanakapura ಟೌನು, ಕುರುಪೇಟೆ ಅಂತ. ಆ, ನಾವು ಅಲ್ಲೇ ಎಲ್ಲ ಮನೆ ಗಿನೆ ಎಲ್ಲ ಸ್ವಲ್ಪ ಎಲ್ಲ ಇದೆ. ಆ, ಅಲ್ಲೂ ನಮ್ಮ ಮನೇನೂ ಇದೆ.
ಖುಷಿ ಇದೆ ಮುಖ್ಯಮಂತ್ರಿ ಆದ್ರೆ ನಿಮ್ಗೆ?
ಏನ್ ಸರ್ ಖುಷಿ ಇಲ್ಲ ಇಲ್ಲದೆ ಇರುತ್ತಾ
ಆಗ್ತಾರಾ ಸರ್?
ಸರ್? ಅದೇ ಹೇಳದ್ನಲ್ಲ ಸರ್, ಅವ್ರ ಫೈತು, ಅವ್ರ ಅದೃಷ್ಟ ಅದೃಷ್ಟ ಇದ್ರೆ ಹಾಗೆ ಆಗ್ತಾರೆ. ಇವಾಗ ಏನೋ ಟ್ರೈ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೂ ಆದ್ರೂ ಆಗ್ಬೋದು, ಆಗದೆ ಇದ್ರು ಅವ್ರಿಗೆ ಒಳ್ಳೆ ಸ್ಕೋಪ್ ಇದೆ ರಾಜಕೀಯ Congress ನಲ್ಲಿ, ರಾಜಕೀಯದಲ್ಲಿ ಒಳ್ಳೆ ಇದಿದೆ, ಎಫಿಷಿಯಂಟ್ ಎಫಿಷಿಯಂಟ್ ಮ್ಯಾನು. ಇವತ್ತಿಲ್ಲ ನಾಳೆ ಆಗ್ತಾರೆ. ಈ ಈ ಟರ್ಮ್ ಇಲ್ಲ ಅಂದ್ರೆ ಮುಂದಿನ ಟರ್ಮ್ಗಾದ್ರೂ ಚೀಫ್ ಮಿನಿಸ್ಟರ್ ಖಂಡಿತ ಅವರು.
ಎಂತ ಮಾತಾಡ ನೋಡಿ, ನಿಮ್ಮೂರವ್ರನ್ನ ಬಿಟ್ಕೊಡಲ್ಲ ಅನ್ನೋದು ಇದೇ ಇದೇ ಕಾರಣಕ್ಕೆ ನೋಡಿ.
ಯಾಕೆ ಬಿಟ್ಕೊಡೋಣ ಸರ್ ನಾವು ಎಲ್ಲ?
ಈ ಸಲ ಆಗಿಲ್ಲ ಅಂದ್ರೆ ಮುಂದಿನ ಸಲ ಏನಾದ್ರು ಆಗ್ತಾರೆ.
ಮುಂದಿನ ಸರ್ ಅವರು ಚೀಫ್ ಮಿನಿಸ್ಟರ್ ಮಾಡೇ ಮಾಡ್ತೀವಿ, ಬಿಟ್ಕೊಡಲ್ಲ ಅಂದ್ರೆ ಹೆಚ್ಚ ಸರ್.
ಅದೇ ನಿಮ್ಮೂರವ್ರನ್ನ ನೀವು ಬಿಟ್ಕೊಡಲ್ಲ. ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಸರಿ ಬಿಟ್ಕೊಡ್ತಾರ? ಸಿದ್ದರಾಮಯ್ಯನವರು ಬಿಟ್ಕೊಡ್ಬೇಕಾ ಹೇಗೆ?
ಸಿದ್ದರಾಮಯ್ಯನವ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಅವರು ರಾಜಕೀಯದಲ್ಲಿ ಒಳ್ಳೆ ಲಾಯರ್ ಆಗಿದ್ದು ಒಳ್ಳೆ ಚೆನ್ನಾಗಿ ಪಳಗಿರೋರು, ಎಲ್ಲ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಬಂದಿದ್ದಾರೆ ಈ Congress ನ. ಯಾಕೆಂದ್ರೆ ಇಲ್ಲದೆ ಇದ್ರೆ ಬೇರೆಯವ್ರು ಯಾರು ಇದ್ರೆ ಒಡೆದು ಹೋಳಾಗಿ ಚೂರ್ ಚೂರ್ ಆಗ್ಬಿಟ್ಟಿರೋದು. ಆದ್ರೂನು ಚೆನ್ನಾಗಿ Congress ನ ಲೀಡ್ ಮಾಡಿಕೊಂಡು ಜೆ ಡಿ ಎಸ್ ಇಂದ ಬಂದ್ರು. ನಾವೆಲ್ಲ ಜೆ ಡಿ ಎಸ್ ನಲ್ಲಿ ಇದ್ದವರು ಸರ್. ನಮ್ಮ ಮೊದಲು D T D T D D T Shivakumar ಅಲ್ಲ ಸರಿ, ಡಿ ಟಿ ಅಲ್ಲ ಸರ್, ಡಿ ಅಲ್ಲ ಡಿ ಟಿ ರಾಮು ಇದ್ರು, D T Ramu, D T Vijay Kumar, Jayakumar ಅಂತ ಇದ್ರು.
G T ಹಾ ಹಾ ದೇವೇಗೌಡನ ಜಿ ಟಿ ದೇವೇಗೌಡ. ಹಾ
ಅವ್ರು ನಮ್ಮ ಸೋದತ್ರ ಮಕ್ಕಳು ಅವರು.
D T Ramu, D T Vijay Kumar, ಚನ್ನಪಟ್ಟಣದ ಹತ್ರದವರು, ಮಳವರ್ಪಟ್ಟಣ, ಮಳವರ್ಪಟ್ಟಣ ಅಲ್ಲ ಅದು ದೇವರಹಳ್ಳಿ ಅಂತ ಅಲ್ಲಿದ್ದವರು.
ಹಾ ಹಾ
ಅವ್ರ ಜೊತೆಲಿ ನಾನು ಡಿ ಟಿ ವಿಜಯ್ ಕುಮಾರ್ ಜೊತೆಲಿ ಒಂದ್ ಎರಡು ಮೂರು ವರ್ಷ ಇದ್ದೆ ರಿಟೈರ್ಡ್ ಆದ್ಮೇಲೆ.
ಹಾ ಹಾ
ಅವಾಗ ಸ್ವಲ್ಪ ನನಗೆ ಈ ರಾಜಕೀಯ ಇದು ಹುಚ್ಚಿ ಹಿಡ್ಕೊಂತು. ಆವಾಗಲೇನೆ ಎಲೆಕ್ಷನ್ ನಿಂತ್ಕೊಂಡು ಸ್ವಲ್ಪ ಎಲ್ಲ ಟ್ರೈ ಮಾಡಿ ಏನೋ ಮಾಡಿದೆ.
ಹಾ ಹಾ ಓಕೆ ಸರ್, ಕಡೆಯದಾಗಿ ಏನ್ ಹೇಳ್ತೀರಿ ಸರ್ DK Shivakumar ಅವರ ಬಗ್ಗೆ?
ಸಾಕು. ಆಗ್ಲಿ ಸರ್, ಅವ್ರು ಚೀಫ್ ಮಿನಿಸ್ಟರ್ ಆದ್ರೆ ನಮಗೂ ಸಂತೋಷ. ಓ ಏನು ಅವರೇನು ಅವ್ರ ತಮ್ಮ D K Suresh M P ಆಗಿದ್ದಾರೆ, ಎಂ ಪಿ ಆಗಿದ್ದು ಡೆಲ್ಲಿದಲ್ಲಿ.
ಹಾ, ಆಗಿದ್ರು.
ಇವರು ಕರ್ನಾಟಕದಲ್ಲೇ ಹೋರಾಟ ಮಾಡಿ ಒಳ್ಳೆ ರಾಜಕೀಯ ಕಟ್ಟಿ ಆ, ಸ್- ಆ, Congress ನ ಚೆನ್ನಾಗಿ ಬೆಳೆಸಿದ್ದಾರೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನೂ ಕೈ ಜೋಡಿಸಿದ್ದಾರೆ. ಹೀಗಾಗಿ ಆ, ಆಗ ಆಗೋದ್ರಲ್ಲಿ ಏನು ತಪ್ಪಿಲ್ಲ. Okay, thank you.
Thank you sir.